ಕುಮಾರಸ್ವಾಮಿ ಕೇಳಿದ್ರ?
ಸರ್ ಏನು ಗೊತ್ತಾ ಸರ್, ಸರ್
ಬಟ್ ಇಲ್ಲಿ ಕೇಂದ್ರ ಸಚಿವರು ಎಲ್ಲರೂ ಇಡೀ ಸರ್ಕಾರದ ಇಮೇಜ್ ಹೋಗಿದೆ ಮತ್ತು ಬೆಂಗಳೂರದ ಇಮೇಜ್ ಕಡಿಮೆ ಆಗ್ತಾ ಇದೆ ಈ ಘಟನೆಯಿಂದ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ, ಸೋಮಣ್ಣ, ಶೋಭಾ ಕರಂದ್ಲಾಜೆ.
ನೋಡಪ್ಪ, BJPಯವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನನಗೆ ಇವು ಯಾವೂ ಕೂಡ ಗೊತ್ತು. ನನ್ನನ್ನು ಕರೆದ್ರು, ಚೀಫ್ ಸೆಕ್ರೆಟರಿ ಹೇಳಿದ್ರು ನನಗೆ, ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಸರ್, ನೀವು ಬರ್ಬೋದು ಅಂತ ಹೇಳಿದ್ರು. ಆಯಿತು ಮಾಡಿ ಅಂತ ಹೇಳಿದೆ, ಓಕೆ ಅಂತ. ಬಟ್ ಕ್ರಿಕೆಟ್ ಅಸೋಸಿಯೇಷನ್ನವರು ಕರೆದ್ರು ನನಗೆ. ಇಲ್ಲಿ ಕರೀಲಿಲ್ಲ, ಸ್ಟೇಡಿಯಮ್ಗೆ ಕರೀಲಿಲ್ಲ, ವಿಧಾನಸೌಧಕ್ಕೆ ಕರೆದ್ರು.
ವಿಧಾನಸೌಧಕ್ಕೆ
ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ.
ಸರ್ ನಮಗೆ
ನನಗೆ ಗೊತ್ತಾದದ್ದು 5:45ಕ್ಕೆ ಸತ್ತೋಗಿದ್ದಾರೆ ಅಂತ ಗೊತ್ತಾದ. ಸ್ಟ್ಯಾಂಪೀಡ್ ಆಗಿದೆ, 5:45ಕ್ಕೆ ಗೊತ್ತಾದ್ದು. ಆಕ್ಚುಲಿ 3:50ಕ್ಕೆ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ ಸತ್ತಿರೋದು.
ಅದು ಲೇಟಾಗಿ ತಿಳಿಸಿದ್ರು.
ಅದು ನನಗೆ ಗೊತ್ತಾದ್ದು 5:45ಕ್ಕೆ.
5:40, 5:45.
5:45ಕ್ಕೆ ಬರ್ಕೊಳ್ಳಿ ಕರೆಕ್ಟಾಗಿ. ನನಗೆ ಅಲ್ಲಿವರೆಗೆ ಸ್ಟ್ಯಾಂಪೀಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ.
ಈ ಅಂದ್ರೆ ನಿಮ್ಮಿಂದಲೇ ವಿಚಾರಗಳ ಮುಚ್ಚಿಡೋ ಕೆಲಸ ಮಾಡಿಬಿಟ್ಟಿದ್ದಾರೆ.
ಯಾಕೆ ಸರ್, ಯಾಕೆ ಸರ್ ಮುಚ್ಚಿಟ್ರು
ನಿಮ್ಮಿಂದಲೇ ಕೆಲವು ವಿಚಾರಗಳು ಮುಚ್ಚಿಡೋ ಕೆಲಸ ಮಾಡಿಬಿಟ್ಟಿದ್ದಾರೆ.
ನನ್ನ ಹಿಂದೆ ಮಾಡಿದ
ಅಲ್ಲ ಮುಚ್ಚಿಟ್ಟಿದ್ದಾರೆ
ಮುಚ್ಚಿಡ್ತಾ ಇದಾರಂತೆ.
ನಾರ್ಮಲ್ ಕೋರ್ಸ್ನಲ್ಲಿ ಮಾಡಿದ್ದಾರೆ.
2 ಅವರ್ಸ್ ಹೇಳಿಲ್ಲ.
ಅಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ.
ಸರ್. ಈ ಘಟನೆ ಆಗಲೇಬಾರ್ದಾಗಿತ್ತು. ಪರ್ಟಿಕ್ಯುಲರ್ಲಿ ಸಿದ್ದರಾಮಯ್ಯನವರು, ಅಲ್ಲ ಸಿದ್ದರಾಮಯ್ಯನವರು ಸರ್, ಅಲ್ಲ ಒಂದು ನಿಮಿಷ ಸರ್.
ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು. ಎಲ್ಲಿ ಸಂಭವಿಸಿರೋದು? ಕ್ರಿಕೆಟ್ ಸ್ಟೇಡಿಯಂ ಹತ್ರ. ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ.
ಬಟ್ ನಮಗೆ ವೈಯಕ್ತಿಕವಾಗಿ ನಿಮ್ಮ ಆಡಳಿತದಲ್ಲಿ
ಸರ್? ಇನ್ನೊಂದು ಇರೋ ಒಂದು ನಿಮಿಷ ಸರ್, ಭಾಳ
ಕೇಳೆ ಒಬ್ಬ,
ಸರ್ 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 ಒಂದು ನಿಮಿಷ ಸರ್.
ದಿನದಿಂದ ಸರ್ ಕ್ರಿಕೆಟ್ ಸ್ಟೇಡಿಯಂನ ಬೆಂಗಳೂರಿಂದ ಹೊರಗಡೆ ಹಾಕ್ಬೇಕು ಅಂತ ಅಂದ್ಬಿಟ್ಟು ಒಂದು ಡಿಮ್ಯಾಂಡ್ ಇದೆ ಸರ್. ಅದು ಚಿಕ್ಕದು, ಅದನ್ನ ಯಾಕಂದ್ರೆ ಈ ಥರ ಘಟನೆಗಳು ಮ್ಯಾಚ್ ಆದಾಗ ಆದ್ರೆ ಏನು ಸರ್?
ಅದನ್ನು ಪರಿಶೀಲನೆ ಮಾಡ್ತೀವಿ. ಬೇರೆ ಬೇರೆ ಜಾಗ ಎಲ್ಲ ನೋಡಬೇಕಲ್ಲ.
ಸರ್ ವ್ಯಕ್ತಿಗತವಾಗಿ ನಿಮ್ಮ ಆಡಳಿತದಲ್ಲಿ ಈ ಥರದೊಂದು ಘಟನೆ ಆಗಬಾರ್ದಾಗಿತ್ತು ಅನ್ನುವಂಥದ್ದು ನಮಗಿರುವಂಥದ್ದು.
ಬಟ್ ನಮ್ಗೆ ಹೆಂಗಾರೆ ನಿಮ್ಮ ಕಾಲಾವಧಿಯಲ್ಲಿ ಹಿಂಗೆ ಆಯ್ತಲ್ಲ ಅಂತ.
ನಿಮ್ಮ ಯಾರು ಯಾರು ಯಾರ ಅವಧಿಯಲ್ಲಿ ಆಗಬಾರ್ದು, ನಿಮ್ಮ ಆಡಳಿತದಲ್ಲಂತೂ ಆಗಲೇಬಾರ್ದಾಗಿತ್ತು.
BJPಯವ್ರ ಕಾಲದಲ್ಲಿ ಆಗ್ಬೋದಾ?
ಅಲ್ಲ, ನಿಮ್ಮ ಆಡಳಿತದಲ್ಲಿ ಆಗಬಾರ್ದಾಗಿತ್ತು ನಮಗೆ ವೈಯಕ್ತಿಕವಾಗಿ ನಿಮ್ಮಂಥವ್ರ ಆಡಳಿತದಲ್ಲಿ ಆಗಬಾರ್ದು.
ಅಲ್ಲಿ ನಮ್ಮ ಆಡಳಿತ ಇರಲಪ್ಪ, BJPಯವ್ರ ಕಾಲದಲ್ಲಿ ಆಗ್ಬೋದಾ?
ಯಾರ ಕಾಲದಲ್ಲೂ ಆಗೋದು ಬೇಡ ಅಂತ.
ಅಲ್ಲ, ಯಾರ ಘಟನೆ ಆಗಬಾರ್ದು, ನಿಮ್ಮ ಅವಧಿಯಲ್ಲಂತೂ ಆಗಬಾರ್ದು.
ಯಾರ ಕಾಲದಲ್ಲೂ ಆಗಬಾರ್ದು, ನಮ್ಮ ಕಾಲದಲ್ಲೂ ಆಗಬಾರ್ದು.
ಅಲ್ಲ, ಆಗಾಗ ಬೇಸರ ಇದೆಯಾ ಅಂತ ತಮಗೆ ಕೇಳ್ತಾರೆ. ಆಗಾಗ ಬೇಸರ ಕಾಣ್ತಾ ಇದೆಯಾ ಈ 11 ಜನ ಸಾವು?
ಇಲ್ಲೇ ನೋಡಪ್ಪ, ನಾನೀಗಾಗಲೇ ಇದು ಆಗಬಾರ್ದು ಅಂತ ಹೇಳಿದ್ದೀನಿ ನಾನು, ಆಗಬಾರ್ದು ಅಂತ ಹೇಳಿದ್ದೀನಿ ನಾನು.
ಹಾಂ,
ಪದೇ ಅದನ್ನೇ ಪ್ರಶ್ನೆ ಕೇಳಿದ್ರೆ
ಅಲ್ಲ, ನಾ ಕೇಳ್ತಿರೋದು ಬೇಸರ. ಯಾಕಂದ್ರೆ ನಿಮ್ಗೆ, ಯಾಕಂದ್ರೆ ನಾನು 45 ವರ್ಷ ರಾಜಕಾರಣ ಮಾಡಿರೋರು ಸರ್,
ಪುನಃ ಅದನ್ನೇ ಪದೇ ಬೇರೊಂದು ರೀತಿಯಲ್ಲಿ ಕೇಳಿ ಆಗಬಾರ್ದು. ಪುನಃ I repeat, I repeat, I reiterate, ಆಗಬಾರ್ದಾಗಿತ್ತು.
ನೋವಾಗಿದೆಯಾ ಅಂತ.
ಇದು ಅಹಿತಕರ ಘಟನೆ, ಇಂಥ ಘಟನೆ ಆಗಬಾರ್ದಾಗಿತ್ತು.
ನೋವಾಗಿದೆ ಸಿದ್ದರಾಮಯ್ಯ ಸರ್ಗೆ, ನೋವಾಗಿದೆ ಸಿದ್ದರಾಮಯ್ಯ ಸರ್ಗೆ,
ನಾನು ಚೀಫ್ ಮಿನಿಸ್ಟರ್ ಆದಮೇಲೆ ಇಂಥ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ, ನಡೆದಿದೆ. ಇದು ಅಧಿಕಾರಿಗಳ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ.
ವೈಯಕ್ತಿಕವಾಗಿ ನೋವಾಗಿದೆ ತಮಗೆ, ವೈಯಕ್ತಿಕ ನೋವಾಗಿದೆ.
ಪುನಃ ಅದನ್ನೇ ಕೇಳಿದ್ರೆ ಏನೇ, ನಿನಗೆ ನೋವಾಗಿಲ್ವಾ?
ಪುನಃ ಅದೇ ಅಲ್ಲ ಸರ್, ಅಲ್ಲ ಸರ್, ಹಂಗಲ್ಲ ಸರ್, ನಮಗೆ ನೋವಾಗಿದೆ ಅದಕ್ಕೆ.
ನನಗೂ ನೋವಾಗಿದೆ,
ಹಾಂ
ಸರ್, ಈಗ ದಸರಾದ್ದು ಎಕ್ಸ್ಪೆಂಡಿಚರ್ ಲಿಸ್ಟ್
ಎಲ್ರಿಗೂ ನೋವಾಗಿದೆ.
ಹಾಂ
ನೀನು ಒಬ್ಬನಿಗೆ ಅಲ್ಲ, ಎಲ್ರಿಗೂ ನೋವಾಗಿದೆ, ಇಡೀ ಸರ್ಕಾರಕ್ಕೆ ನೋವಾಗಿದೆ.
ಹಾಂ ಸರ್,
ಬಟ್ ಎಲ್ಲೋ ಒಂದ್ ಕಡೆ ಪೊಲೀಸ್ ಕಮಿಷನರ್ನ ಬಲಿಪಶು ಮಾಡೋದು ಅಂತ ಅಂದ್ಬಿಟ್ಟು ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ,
ಸರ್, ಈಗ
ನಾನು it is not correct.
BJP platforms ಅಲ್ಲಿ.
ಈಗ ಪೊಲೀಸ್ ಕಮಿಷನರ್ ಒಬ್ಬರೇ ಎಲ್ಲ ಸಸ್ಪೆಂಡ್ ಆಗಿರೋದು, 5 ಜನ ಸಸ್ಪೆಂಡ್ ಆಗಿದ್ದಾರೆ. ಇಂಟೆಲಿಜೆನ್ಸ್ನವ್ರನ್ನ ಬದಲಾವಣೆ ಮಾಡಿದ್ದೀವಿ. ಆಮೇಲೆ ಗೋವಿಂದರಾಜು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿನ ರಿಮೂವ್ ಮಾಡಿದ್ದೀವಿ. ಗೊತ್ತಾಯ್ತಾ? ನಾವು ಸೀರೀಸ್ ಆಫ್ ಕ್ರಮ ತಗೊಂಡಿದ್ದೀವಿ, ಒಬ್ಬರನ್ನೇ ಮಾಡಿಲ್ಲ. ಪೊಲೀಸ್ ಕಮಿಷನರ್ ಒಬ್ಬರನ್ನೇ ಮಾಡಿದ್ದೀವಾ? ಹಾಂ, ಅಡಿಷನಲ್ ಕಮಿಷನರ್ ಪೊಲೀಸ್, ಆಮೇಲೆ DCP, ACP, inspector ಎಲ್ಲರನ್ನೂ ಮಾಡಿದ್ದೀವಿ.
ಇದು 2 ವರ್ಷ ಸಂಭ್ರಮದಲ್ಲಿ ಇದ್ದವ್ರಿಗೆ ಒಂಥರ ಬ್ಲ್ಯಾಕ್ ಮಾರ್ಕ್ ಆಗಲಿಲ್ಲ ಸರ್.
ಹಾಂ,
2 ವರ್ಷ ಸಂಭ್ರಮದಲ್ಲಿ ಬ್ಲ್ಯಾಕ್ ಮಾರ್ಕ್ ಆಗಲಿಲ್ಲ
ಹೆಂಗೆ ಬ್ಲ್ಯಾಕ್ ಮಾರ್ಕ್? ಪುನಃ ಅದು ಇನ್ನೊಂದು ಸಾರಿ
ಈ ಘಟನೆ.
ಬ್ಲ್ಯಾಕ್ ಈಗ ನಾವು ತಪ್ಪು ಮಾಡಿದರೆ ತಪ್ಪು ಮಾಡಿದ್ದು ಅಂತ ಒಪ್ಕೋಬೋದು. ನಾವು ತಪ್ಪೇ ಮಾಡಿಲ್ವಲ್ಲ? ಹಾಂ, ನಾವು ತಪ್ಪು ಮಾಡಿಲ್ಲ, ಆದರೆ ಘಟನೆ ನಡೀಬಾರ್ದಂಗೆ.
ಹೈಕಮಾಂಡ್ ಏನಾದ್ರು ಕೇಳಿದಾರೆ ಸರ್? ವರದಿ ಏನಾದ್ರು ಕೇಳಿದಾರೆ ಸರ್ ಹೈಕಮಾಂಡ್ ಈ ಬಗ್ಗೆ?
ಹಾಂ, ಸುಳ್ಳು ಅದು ಯಾರು ಕೇಳಿಲ್ಲ.
ಸರ್, ಈಗ ದಸರಾದ್ದು ಇದು ಬರಲಿಲ್ಲ ಸರ್.
ಸರ್, ಬಿಜೆಪಿಯವರು ಪ್ರೊಸೆಷನ್ಗೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು. ಅದಾದ ನಂತರ ಬೇಡ ಅಂತ ಹೇಳಿದ್ರು.
ನೋಡಿ, ಅದೆಲ್ಲ ಲೆಟರ್ ಇದೆಯಲ್ಲ, ಪ್ರಭಾಕರ ಇಲ್ಲ
ಇದೆ
ನೋಡಿ ಇಲ್ಲಿ. ಇದು BJPಯವರು ಇದು ಬರ್ದಿದ್ಯಾ ನೀನು?
ಹ್ಞೂ ಸರ್, ಹ್ಞೂ ಸರ್, ತೋರಿಸಿದ್ದೀವಿ ತೋರಿಸಿದ್ದೀವಿ ಸರ್, ತೋರಿಸಿದ್ದೀವಿ.
ಇದು ಹೇಳಿದ್ಯಾ? ಮತ್ತೆ ಅದನ್ನ ಕೇಳೇ ಇಲ್ಲ ನನಗೆ.
ಅಲ್ಲ, ಕೇಳ್ತಾ ಇದ್ದೀವಿ, ತೋರಿಸಿದ್ದೀವಿ ಸರ್, ತೋರಿಸಿದ್ದೀವಿ ಸರ್.
ಬರೀ ಇದನ್ನೇ ಕೇಳ್ತಾ ಇದೆಯಾ? ನಿಮ್ಗೆ ಬೇಸರ ಆಗಿದೆಯಾ? ನಿಮಗೆ ನೋವಾಗಿದೆಯಾ?
ಸರ್, ಅದೇ ಇಂಪಾರ್ಟೆಂಟ್ ಅಲ್ಲ ಸರ್.
ನಿಮಗೆ ಇದಾಗಿದೆಯಾ?
ಒಬ್ಬ ಚೀಫ್ ಮಿನಿಸ್ಟರ್, ಹಾಂ ಅದೇ ಚೀಫ್ ಮಿನಿಸ್ಟರ್.
ಇದು ನೋಡಪ್ಪ, ಇದು ಯಾರು ಹೇಳಿರೋದು ಇದು?
ಹ್ಞೂ ಸರ್, ನೋಡಿದ್ದೀವಿ, ಸುದ್ದಿ ಅದನ್ನು ಮಾಡಿದ್ದೀವಿ, ಅದನ್ನು ಸುದ್ದಿ ಮಾಡಿದ್ದೀವಿ.
ಹಾಂ, ಅದು ಸುದ್ದಿ ಮಾಡಿದ್ದೆ, ಬರೀ ಸುದ್ದಿ ಮಾಡಿದ್ಯಾ ಅಷ್ಟೇ.
ಹ್ಞೂ ಸರ್, ಸರ್ ತೋರಿಸ್ತಾ ಇದ್ದೀವಿ ಸರ್, ರೆಗ್ಯುಲರ್ ಆಗಿ ಸರ್, ರೆಗ್ಯುಲರ್ ತೋರಿಸ್ತಾ ಇದ್ದೀವಿ ಸರ್.
ದಿನಾ ಬರ್ದಿದ್ದೀಯ, ತೋರಿಸಿದ್ಯಾ? ಎಲ್ಲಿ ತೋರಿಸಿದ್ಯಾ? ನೋಡಪ್ಪ, ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ.
ಹಾಂ,
ಯಾರು ಹೇಳ್ತಾ ಇರೋದು? BJP Karnataka. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಯಾರು ಹೇಳಿರೋದು?
BJP
ಈಗೇನು ಹೇಳ್ತಾ ಇದ್ದಾರೆ? ಇದು ಹೇಳ್ತಾ ಇದ್ದಾರಾ?
ಇಲ್ಲ ಒಂದಿದೆ,
ನಮ್ಮ ನೆಚ್ಚಿನ ಆಟಗಾರರನ್ನು ಅತೀ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್. ಯಾರು ಹೇಳಿರೋದು?
BJP Karnataka, BJP Karnataka.
ಹೌದಾ?
ನೀವು ಇದನ್ನ ಒತ್ತಿ ಹೇಳೋದೇ ಇಲ್ಲ. ಇದನ್ನು ಒತ್ತಿ ಹೇಳಪ್ಪ
ಹೇಳ್ತಾ ಇದೀವಿ ಸರ್, ಹೇಳ್ತಾ ಇದ್ದೀವಿ
ಸರ್, ಈಗ
ಮೊದಲು.
ಸರ್ ಇವಾಗ.
ದಸರದ್ದು ಇದು ಬರಲಿ
ಒಂದು ವೇಳೆ BJPಯವರಿಗೆ ಮಾಡಿ ವಿಧಾನಸೌಧದ ಮುಂದುಗಡೆ ಮಾಡಿ ಮಾಡಿ ಅಂತ ಹೇಳದೆ ಹೋಗಿದ್ರೆ BJPಯವರು ಬೇರೆ ಥರ ಬಣ್ಣ ಹಚ್ಚರು. ಈಗ ಬೇರೆ, ಈಗಿನ ಬಣ್ಣ ಹಚ್ತಿರ್ಲಿಲ್ಲ, ಬೇರೆ ಥರ ಬಣ್ಣ ಹಚ್ಚ.
ಸರ್, ಈಗ ದಸರದ್ದು ಎಕ್ಸ್ಪೆಂಡಿಚರ್ ಲಿಸ್ಟ್ ಬರಲಿಲ್ಲ. ಇನ್ನೊಂದು KDP ಮೀಟಿಂಗ್ಗಳು ಆಗ್ತಾ ಇಲ್ಲ ಸರ್. ಈಗ ಮೈಸೂರಲ್ಲಿ ನೀವು ಮೊದಲು ತಗೊಳ್ತಾ ಇದ್ದೀರಿ, take the KDP meeting, ಅದು ಆಗ್ತಾ ಇಲ್ಲ ಸರ್.
ಹಾಂ, ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡ್ತೇನೆ.
ಅದ್ರ ಬಗ್ಗೆ ಯಾವಾಗ ಸರ್? ಮತ್ತೆ ದಸರದ್ದು ಯಾವಾಗ ಕೊಡ್ಬೋದು ಸರ್?
ಈಗ ತಕ್ಷಣ ಮಾಡ್ತೀವಿ.
Thank you.
Thank you sir.